ಬೇರೆ ಸ್ವಲ್ಪ. ಧನ. ಸರ್, ಸ್ವಲ್ಪ ಹಿಂದೆ ಬನ್ನಿ ಸರ್, ಸ್ವಲ್ಪ ಹಿಂದೆ. ಹಾಕು, ಎಲ್ಲದು ನೋಡು, ಗಾಳ ಹಾಕು.
ಆಮ್.
जो है धन, धन, धन।
ಆಮ್.
ಅದೇ ಒಂದು ಇದಕ್ಕೆ ಲೋಟಕ್ಕೆ ಮ್ಯಾಗ್ನೆಟ್ ಹಾಕಿದಾರಾ?
ಅಲ್ಲ, ಅಲ್ಲ, ಇದೆ.
ಇದೆ ಸರ್, ಸರ್, ಸರ್. ಇದೆ ಸರ್, ಹಿಡ್ಕೊಳ್ಳಿ ಸರ್, ಸರ್.
ಸರ್.
ವಿಡಿಯೋ ಮಾಡಿ ಸ್ವಲ್ಪ.
ಹಾ, ಹಿಡ್ಕೊಂಡಿರಲ್ಲ ಈಗ, ಆನ್ ಮಾಡಿದಿರಲ್ಲ. ಇದು ಹತ್ತಿರದಿಂದ ಇದು ಆಗೋದಿಲ್ಲ ಅಲ್ಲ, ಹತ್ತಿರದಿಂದ ಆದ್ರೆ ಮುಖ ದೊಡ್ಡದು ಬರ್ತದೆ ಅವ್ರದ್ದು ಅಷ್ಟೇ ಹಿಂದಕ್ಕಿಂದ. ಹಾ, ರಾಜು ಸರ್ ಬರುವಂಗೆ ಮಾಡ್ಕೊಳ್ವಾ. ಹಾ, ನೀವು ಪ್ರಾಯೋಗಿಕ ಮಾಡಿ ಸರ್, ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಇನ್ನೊಬ್ಬ ಹುಡುಗ ಬನ್ನಿ.
ಹಾ, ಬನ್ನಿ.
ಸರ್, ಒಂದು ಸ್ವಲ್ಪ ಈ ಕಡೆ ಬನ್ನಿ, ವಿಡಿಯೋ ಮಾಡ್ತಾ ಇದ್ದೀವಿ. ಇದೆಲ್ಲ ವಿಡಿಯೋ ಗ್ರೂಪಲ್ಲಿ ಹಾಕಿ, ಯಾರ್ಯಾರು ಮಾಡಿದ್ರು ಸರ.